Hey guys, welcome back to my YouTube channel ಅಂತ ಹೇಳ್ತಾ, I P ಎಲ್ನ ಆಕ್ಷನ್ ಇನ್ನೇನು ಒಂದು ಎರಡರಿಂದ ಮೂರು ದಿನದಲ್ಲಿ ಬರ್ತಿದೆ. ಅದೇ ರೀತಿಯಾಗಿ ಈ ಬಾರಿ ನಮ್ಮ ಇಂಡಿಯಾದ ಪ್ಲೇಯರ್ಸ್ಗಳಲ್ಲಿ ಯಾರು ಹೈಯೆಸ್ಟ್ ಪ್ರೈಸ್ಗೆ ಪಿಕ್ ಆಗ್ಬೋದು ಆಯಾ ಫ್ರ್ಯಾಂಚೈಸಿಗಳಿಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೇನೆ. ಒಂದು ಹನ್ನೆರಡು ಜನರ ಲಿಸ್ಟ್ ಶಾರ್ಟ್ ಲಿಸ್ಟ್ ಮಾಡಿದ್ದೇನೆ ಅಂತಲೇ ಹೇಳ್ಬೋದಾಗಿದೆ. ಅದು ಯಾವ್ಯಾವ ಪ್ಲೇಯರ್ಸ್ಗಳು ನಮ್ಮ ಇಂಡಿಯಾದ, ಅದೇ ರೀತಿಯಾಗಿ ಬ್ಯಾಟರ್ಸ್, ಅದೇ ರೀತಿಯಾಗಿ ಬೌಲರ್ಸ್ಗಳ ಕ್ಯಾಟಗರಿಲಿ ಯಾವ ಪ್ಲೇಯರ್ಸ್ಗಳು ಹೈಯೆಸ್ಟ್ ಪ್ರೈಸ್ಗೆ ಹೋಗ್ಬೋದು, ಆ ಟೀಮ್ ಯಾವ ರೀತಿ ಪಿಕ್ ಮಾಡ್ಬೋದು ಆ ಪ್ಲೇಯರ್ಸ್ಗಳನ್ನ ಬಿಡ್ ಮಾಡ್ಕೊಂಡು ಅಂತ ನಾನು ನಿಮಗೆ ತಿಳಿಸ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಂದ್ಬಿಡೋಣ. ನಮ್ಮ ಇಂಡಿಯಾದ ಪ್ರೀಮಿಯರ್ ಲೀಗ್ I P ಎಲ್ನಲ್ಲಿ most expensive ಆಗಿ ಯಾರ್ಯಾರು ಹೋಗಬಹುದು ಅಂತ ನಮ್ಮ ಮೊದಲಿಗೆ ಬೌಲರ್ಸ್ಗಳ ಕ್ಯಾಟಗರಿಯಲ್ಲಿ ಬಂದರೆ ಮೊದಲೇ ಬೌಲರ್ ಆಗಿ ಬರ್ತಾರೆ ಎಸ್ ನಮ್ಮ ಆರ್ ಸಿ ಬಿಯ ಮೊಹಮ್ಮದ್ ಸಿರಾಜ್. ಎಸ್, ಇವರು ಮೊಹಮ್ಮದ್ ಸಿರಾಜ್ ಅವ್ರನ್ನ ನಮ್ಮ ಆರ್ ಸಿ ಬಿ ಕಮ್ಮಿ ಪ್ರೈಸಲ್ಲಿ ಸಿಕ್ಕೊಂಡ್ರೆ ಎತ್ತಕೊಳ್ಳುವಂಥ ತಲೆಯಲ್ಲಿ ಉಪಯೋಗಿಸ್ಕೊಂಡು ನನ್ನ ಪ್ರಕಾರ ಆಕ್ಷನ್ಗೆ ಬಿಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ನಂಬ್ಲಿಕ್ಕೆ ಬರಲ್ಲ, ಆಕ್ಷನಲ್ಲಿ ಮತ್ತೆ ಸಿರಾಜ್ ಅವ್ರನ್ನ ಬೈಬ್ಯಾಕ್ ಮಾಡ್ಬೋದು. ಆದರೆ ಇವರು ಕೂಡ ಹೈಯೆಸ್ಟ್ ಪ್ರೈಸ್ಗೆ ಹೋಗುವ ಪ್ಲೇಯರ್ ಆಗಿರೋದ್ರಿಂದ ಮೇನ್ ಬೌಲಿಂಗ್ ನಮ್ಮ ಇಂಡಿಯಾದ ಬೌಲಿಂಗ್ ಪೇಸ್ ಅಟ್ಯಾಕಲ್ಲಿ ಮೇನ್ ಫೇಸರ್ ಆಗಿರೋದ್ರಿಂದ ಸಿರಾಜ್ ಅವ್ರನ್ನ ನನ್ನ ಪ್ರಕಾರ ಒಂಥರ ಅಟ್ಯಾಕರ್ ಸಿಕ್ಕಾಪಟ್ಟೆ ಹೈಯೆಸ್ಟ್ ಪ್ರೈಸ್ಗೆ ಹೋಗ್ಬೋದು ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಬಿಡ್ ಮಾಡಿದರೆ ನನ್ನ ಪ್ರಕಾರ ಅಬವ್ ಒಂದು ಎಂಟರಿಂದ ಹತ್ತು ಕೋಟಿ ಒಳಗೆ ಇವ್ರು ಇರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನೋಡಿ, ಎಂಟರಿಂದ ಹತ್ತು ಕೋಟಿ ಅಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿ ಪ್ರಕಾರ ನಮ್ಮ ಪ್ರಕಾರ ತೆಗೆದುಕೊಳ್ಬಹುದು ಅಂತ ಅನ್ನಿಸ್ತಾ ಇದೆ. ನಂಬ್ಲಿಕ್ಕೆ ಬರಲ್ಲ ಏನು ಮಾಡುತ್ತೆ ಅಂತ ಆರ್ ಸಿ ಬಿಗೆ ಗೊತ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಎರಡನೇ ಪ್ಲೇಯರ್ ಆಗಿ ಬರ್ತಾರೆ ಅರ್ಷದೀಪ್ ಸಿಂಗ್. ಎಸ್, ಪಂಜಾಬ್ ಕಿಂಗ್ಸ್ ಯಾಕೆ ಇವ್ರನ್ನ ರಿಲೀಸ್ ಮಾಡ್ತಾ ಅನ್ನೋದು ಸಿಕ್ಕಾಪಟ್ಟೆ ಡೌಟ್. ಯಾಕಪ್ಪ ಅಂತ ಹೇಳಿದರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಹೇಳಿದರೆ ಅಷ್ಟೇನು ಎಕ್ಸ್ಪೆನ್ಸಿವ್ ಏನು ಇಲ್ಲ ಆಗಿದ್ರು ಪಂಜಾಬ್ ಕಿಂಗ್ಸಲ್ಲೂ ಕೂಡ, ಇವ್ರಿಗೆ ಅಷ್ಟೊಂದೇನು ಬೆಸ್ಟ್ ಪ್ರೈಸ್ ಇಲ್ಲ ಆಗಿತ್ತು. ಆದರೂ ಈ ಬಾರಿ ಆಕ್ಷನ್ ಬಿಟ್ಟಿರೋದ್ರಿಂದ ಪಂಜಾಬ್ ಕಿಂಗ್ಸಿಂದ ಈ ಹರ್ಷದೀಪ್ ಅರ್ಷದೀಪ್ ಸಿಂಗ್ ಅವರು ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಹೋಗುವ ಸಾಧ್ಯತೆ. ಯಾಕಪ್ಪ ಅಂತ ಹೇಳಿದ್ರೆ ಯಂಗ್ ಟ್ಯಾಲೆಂಟೆಡ್ ಬೌಲರ್ ಆಗಿರೋದ್ರಿಂದ ಡೆತ್ ಓವರ್ ನಮ್ಮ ಇಂಡಿಯಾದ ಮೇನ್ ಟಿ ಟ್ವೆಂಟಿ ಬೌಲರ್ ಆಗಿ ಮೂಡ್ ಬರ್ತಿರುವಂಥ ಅರ್ಷದೀಪ್ ಸಿಂಗ್ ಅವರು ಸಿಕ್ಕಾಪಟ್ಟೆ ಹೈಯೆಸ್ಟ್ ಪ್ರೈಸ್ಗೆ ನನ್ನ ಪ್ರಕಾರ ಹತ್ತರಿಂದ ಹನ್ನೆರಡು ಕೋಟಿ ರೇಂಜ್ಗೆ ಹೋಗ್ಬೋದು. ಯಾಕಪ್ಪ ಅಂತ ಹೇಳಿ ಸ್ಟ್ಯಾಟ್ ಕೂಡ ಇವ್ರದ್ದು ಹಾಗೇ ಇದೆ I P ಎಲ್ನಲ್ಲಿ, ಅದೇ ರೀತಿಯಾಗಿ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲೂ ಕೂಡ ಒಳ್ಳೆ ಒಂಥರ ಬೌಲಿಂಗಲ್ಲಿ ಒಳ್ಳೆ ಫಿನಿಶ್, ಅದೇ ರೀತಿಯಾಗಿ ಪರ್ಫಾರ್ಮೆನ್ಸ್ ಒಳ್ಳೆ ತೋರ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಅರ್ಷದೀಪ್ ಸಿಂಗ್ ಅವರು. ಅದೇ ರೀತಿಯಾಗಿ ಅರ್ಷದೀಪ್ ಸಿಂಗ್ ಅವರು ಎರಡನೇದಾಗಿ ಹೈಯೆಸ್ಟ್ ಪ್ರೈಸ್ಗೆ ಹೋಗ್ಬೋದು ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಮೂರನೇದಾಗಿ ಬರ್ತಾ ಇದೆ ಸ್ಪಿನ್ನರ್. ಎಸ್, ಸ್ಪಿನ್ನರ್ ಆಗಿರುವಂಥ ಯುಜುವೇಂದ್ರ ಚಹಲ್, ಯೂಜಿ ಚಹಲ್ ಅವರು ನನ್ನ ಪ್ರಕಾರ ಆರ್ ಸಿ ಬಿಗೆ ಬರುವ ಸಾಧ್ಯತೆ ಇದೆ. ಆರ್ ಸಿ ಬಿನ ಇವ್ರನ್ನ ಪಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಇವರು ಕೂಡ ನನ್ನ ಪ್ರಕಾರ ಒಂದು ಆರು ಕೋಟಿಗೇನೋ ಹೋದ ಬಾರಿ ಏನೋ ಹೋಗಿದ್ರು, ಈ ಬಾರಿ ಕೂಡ ನನ್ನ ಪ್ರಕಾರ ಹೆಚ್ಚಿಗೆ ಹೋಗ್ಬೋದು, ಎಂಟರಿಂದ ಹತ್ತು ಕೋಟಿ ಹತ್ತತ್ತ ರೇಂಜ್ಗೆ ಹೋಗ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ I P ಎಲ್ನ ಪರ್ಫಾರ್ಮೆನ್ಸ್ ಆ ರೀತಿ ಇದೆ ಇವ್ರದ್ದು. ಸತತ ಮೂರು ವರ್ಷಗಳಿಂದನೂ ಕೂಡ ಇಪ್ಪತ್ತು ಇಪ್ಪತ್ತೆರಡು ವಿಕೆಟ್ಗಿಂತ ಹೆಚ್ಚೆ ತೆಗೆದುಕೊಳ್ತಿರೋದ್ರಿಂದ ಯೂಜಿ ಚಹಲ್ ಅವರು ಮೆಗಾ ಆಕ್ಷನ್ ಆಗಿರೋದ್ರಿಂದ ನನ್ನ ಪ್ರಕಾರ ಹತ್ತು ಕೋಟಿ ಒಳಗೆ ಸಿಗ್ಬೋದು ಈ ಮೂರು ಪ್ಲೇಯರ್ಸ್ಗಳು. ನಂಬ್ಲಿಕ್ಕೆ ಬರಲ್ಲ, ಯಾವ್ದಾದ್ರು ಟೀಮ್ ಒಂದೊಂದು ಬಿಡ್ ಮಾಡಿದ್ರು ಬೇಕೇ ಬೇಕು ಅಂತ ಹೇಳ್ಕೊ ಬಿಡ್ ಮಾಡಿದ್ರು ಮಾಡ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಿದೆ. ಅದೇ ರೀತಿಯಾಗಿ ಮೂರನೇ ಎಕ್ಸ್ಪೆನ್ಸಿವ್ ಪ್ಲೇಯರ್ ಆಗಿ ಯೂಜಿ ಚಹಲ್ ಅವರು. ಅದೇ ರೀತಿಯಾಗಿ ನಾಲ್ಕನೇದಾಗಿ ಬರ್ತಾರೆ ಇಲ್ಲಿ ನನ್ನ ಪ್ರಕಾರ ನಮ್ಮ ಇಂಡಿಯಾದ ಸೀನಿಯರ್ ಬೌಲರ್ ಆಗಿರುವಂಥ ಭುವಿ ಕುಮಾರ್. ಎಸ್, ಇವರ ಫಾರ್ಮ್ ಅಷ್ಟೊಂದೇನಿಲ್ಲ, ಆದರೂ ಕೂಡ ಯಾವ್ದಾದ್ರು ಒಂದು ಟೀಮ್ ಸೀನಿಯರ್ಗಳ ಕ್ಯಾಟಗರಿಲಿ ಭುವನೇಶ್ವರ್ ಕುಮಾರ್ ಅವ್ರನ್ನ ನನ್ನ ಪ್ರಕಾರ ಪಿಕ್ ಮಾಡತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಿದೆ. ಒಂಥರ ಎಲ್ಲೋ ಕಳೆದು ಹೋಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಭುವಿ ಕುಮಾರ್ ಅವರು. ಆದರೂ ಕೂಡ ಭುವಿ ಅವ್ರನ್ನ ನನ್ನ ಪ್ರಕಾರ ಯಾವ್ದಾದ್ರು ಒಂದು ಟೀಮ್ ಪಿಕ್ ಮಾಡುತ್ತೆ, ಹೈಯೆಸ್ಟ್ ಪ್ರೈಸ್ಗೆ ಹೋಗುವ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಅವರ ಪರ್ಫಾರ್ಮೆನ್ಸ್ I P ಎಲ್ನಲ್ಲಷ್ಟು ಅಷ್ಟು ಇದೆ, ಸ್ವಿಂಗ್ ಸೀಮ್ ಅದೇ ರೀತಿಯಾಗಿ ಒಂಥರ ಸಿಕ್ಕಾಪಟ್ಟೆ ವರ್ಷಗಳ ಕಾಲದಿಂದನೂ ಎಸ್ ಆರ್ ಎಚ್ ಅಲ್ಲಿ ಆಡ್ಕೊಂಡು ಬರ್ತಿದ್ರು. ಆದರೆ ಇವಾಗ ಅವ್ರು ಏನು ರಿಲೀಸ್ ಆಗಿದ್ದಾರೆ ಎಸ್ ಆರ್ ಎಚ್ ತಂಡದಿಂದ, ಈ ಬಾರಿ ಯಾವುದಾದ್ರೂ ಒಂದು ಟೀಮ್ ಬೆಸ್ಟ್ ಟೀಮ್ ಇವ್ರನ್ನ ಪಿಕ್ ಮಾಡ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದಕ್ಕಾಗಿ ನಾಲ್ಕನೇ ಪ್ಲೇಯರ್ ಆಗಿ ಇಲ್ಲಿ ಭುವನೇಶ್ವರ್ ಕುಮಾರ್ ಅವರಿದ್ದಾರೆ. ಅದೇ ರೀತಿಯಾಗಿ ಐದನೇದಾಗಿ ಇಲ್ಲಿ ಬರ್ತಾರೆ ನಮ್ಮ ರವಿ ಅಶ್ವಿನ್ ಅವರು. ಎಸ್, ರವಿ ಅಶ್ವಿನ್ ಅವರು ಕೂಡ ನನ್ನ ಪ್ರಕಾರ ಎಕ್ಸ್ಪೆನ್ಸಿವ್ ಆಗಿ ನಮ್ಮ ಇಂಡಿಯಾದ ಸ್ಪಿನ್ನರ್ಗಳೆಲ್ಲ ಒಂದಾಗಿರುವಂಥ ಆಲ್ರೌಂಡರ್ಸ್ಗಳ ಕ್ಯಾಟಗರಿಯಲ್ಲಿ ಬರುವಂಥ ರವಿ ಅಶ್ವಿನ್ ಅವರು ನನ್ನ ಪ್ರಕಾರ ಎಕ್ಸ್ಪೆನ್ಸಿವ್ ಆಗಿ ಹೋಗ್ತಾರೆ. ನನ್ನ ಪ್ರಕಾರ ಒಂದು ಆರು ಏಳು ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಷನ್, ಬೌಲಿಂಗಲ್ಲೂ ಕಾಂಟ್ರಿಬ್ಯೂಷನ್ ಕೊಡ್ತಿರೋದ್ರಿಂದ ರವಿ ಅಶ್ವಿನ್ ಅವರು ಕೂಡ ಎಕ್ಸ್ಪೆನ್ಸಿವ್ ಆಗಿ ಹೋಗ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಐದನೇ ಪ್ಲೇಯರ್ ಆಗಿ. ಅದೇ ರೀತಿಯಾಗಿ ಆರನೇದಾಗಿ ಬರ್ತಾರೆ ಇಲ್ಲಿ ವೆಂಕಿ ಅಯ್ಯರ್. ಎಸ್, ವೆಂಕಟೇಶ್ ಅಯ್ಯರ್ ಅವರು ಕೂಡ ಆಲ್ರೌಂಡಿಂಗ್ ಥ್ರೆಟ್ ಆಗಿರೋದ್ರಿಂದ ಏನು ಕೆ ಕೆ ಆರ್ ಏನು ನನ್ನ ಪ್ರಕಾರ ಇವ್ರ ಮೇಲೆ ಬಿಡ್ ಮಾಡುತ್ತೆ ಅನ್ನೋದು ನನ್ನ ಪ್ರಕಾರ ನಂಬಿಕೆ ಇಲ್ಲ. ಬಿಡ್ ಮಾಡಬೇಕು, ಯಾಕಂತ ಹೇಳಿದ್ರೆ ಆ ರೀತಿ ಪರ್ಫಾರ್ಮೆನ್ಸ್ ಕೆ ಕೆ ಆರ್ಗೆ ಕೊಟ್ಟಿದ್ರು ವೆಂಕಿ ಅಯ್ಯರ್ ಅವರು. ನೋಡೋಣ, ಈ ಬಾರಿ ಎಕ್ಸ್ಪೆನ್ಸಿವ್ ಆಗಿ ಇವರು ಕೂಡ ಹೋಗ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಷನ್ ಅದೇ ರೀತಿಯಾಗಿ ಎಲ್ಲ ಕೊಡ್ತಿರೋದ್ರಿಂದ ಬೌಲಿಂಗಲ್ಲಿ ಅಷ್ಟೊಂದು ಕೊಡದೇ ಕೂಡ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಷನ್ ಕೊಡ್ತಿದ್ರು. ಅದಕ್ಕಾಗಿ ಆರನೇ ಪ್ಲೇಯರ್ ಆಗಿ ವೆಂಕಿ ಅಯ್ಯರ್. ಅದೇ ರೀತಿಯಾಗಿ ಏಳನೇದಾಗಿ ಶಾರ್ದುಲ್ ಠಾಕೂರ್ ಅವರು. ಎಸ್, ಶಾರ್ದುಲ್ ಠಾಕೂರ್ ಅವರು ಕೂಡ ಹೋದ ಬಾರಿ ಟ್ರೇಡ್ ಆಗಿದ್ರು. ಅದಕ್ಕಾಗಿ ಹದಿನಾರು ಕೋಟಿ ಏನೋ ಟ್ರೇಡ್ ಆಗಿದ್ರು ಇವರು ಶಾರ್ದುಲ್ ಠಾಕೂರ್ ಅವರು ಕೆ ಕೆ ಆರ್ಗೆ. ಆ ವರ್ಷ ಕೂಡ ನಮ್ಮ ಆರ್ ಸಿ ಬಿ ಜೊತೆಗೆ ಸಿಕ್ಕಾಪಟ್ಟೆ ರನ್ಗಳನ್ನು ಹೊಡೆದಿದ್ರು ಅಂತಲೇ ಹೇಳ್ಬೋದಾಗಿದೆ. ಏಯ್ಟಿ ಟೂ ಏನೋ not out ಹಾಕೊಂಡೆ ಉಳಿದಿದ್ರು. ಆ ರೀತಿ ಒಂಥರ ಆಟ ಆಡಿದಾಗಂತೂ ಸಿಕ್ಕಾಪಟ್ಟೆ ಖಡಕ್ಕಾಗಿ ಆಟ ಆಡುವಂಥ ಶಾರ್ದುಲ್ ಠಾಕೂರ್ ಅವರು ಆಗಿರೋದ್ರಿಂದ ನಂಬ್ಲಿಕ್ಕೆ ಬರ ಯಾವುದಾದ್ರೂ ಒಂದು ಟೀಮ್ ಬೌಲಿಂಗ್ ಅದೇ ರೀತಿಯಾಗಿ ಬ್ಯಾಟಿಂಗಲ್ಲಿ ಅಪ್ the order ಏನಾದ್ರು ಪ್ರಮೋಟ್ ಮಾಡ್ಕೊಂಡು ಇವ್ರನ್ನ ಒಳ್ಳೇದಾಗಿ ಲಭಿಸ್ಕೊಂಡ್ರೆ, ಅಂದರೆ ಒಳ್ಳೇದಾಗಿ ಪ್ರಮೋಟ್ ಮಾಡ್ಕೊಂಡ್ರೆ ಇವ್ರು ನನ್ನ ಪ್ರಕಾರ ಒಳ್ಳೆ ಥ್ರೆಟ್ ಬೀಳ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಏಳನೇ ಪ್ಲೇಯರ್ ಆಗಿ. ಅದೇ ರೀತಿಯಾಗಿ ಎಂಟನೇದಾಗಿ ಬರ್ತಾರೆ ಈಗ ಬ್ಯಾಟಿಂಗ್ ಕ್ಯಾಟಗರಿಯಲ್ಲಿ ಬಂದರೆ ಇಶಾನ್ ಕಿಶನ್ ಅವರು. ಎಸ್, ಇಶಾನ್ ಕಿಶನ್ ಅವರು ಕೂಡ ಹೈಯೆಸ್ಟ್ ಪ್ರೈಸ್ ಹೋಗ್ತಾರೆ ನಮ್ಮ ಇಂಡಿಯಾದಲ್ಲಿ ಆಗಿರೋದ್ರಿಂದ. ಹದಿನೈದು ಕೋಟಿಗೇನು ಹೋದ ಬಾರಿ ಮುಂಬೈ ಇಂಡಿಯನ್ಸ್ ಮೆಗಾ ಆಕ್ಷನಲ್ಲಿ ಇವ್ರನ್ನ ರೀಬ್ಯಾಕ್ ಮಾಡಿತ್ತು. ಅದೇ ರೀತಿಯಾಗಿ ಈ ಬಾರಿ ಏನು ರೀಬ್ಯಾಕ್ ಮಾಡುತ್ತಿಲ್ಲೋ ಅದನ್ನು ನೋಡಬೇಕಾಗಿದೆ, ಕಾದು ನೋಡಬೇಕಾಗಿದೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಒಂಬತ್ತನೇದಾಗಿ ಬರ್ತಾರೆ ರಿಷಬ್ ಪಂತ್. ಎಸ್, ರಿಷಬ್ ಪಂತ್ ಅವರು ಹೈಯೆಸ್ಟ್ ಪ್ರೈಸ್ಗೆ ಹೋಗ್ತಾರೆ, ನಮ್ಮ ಇಂಡಿಯಾದ wicket keeper, main wicket keeper. ಅದೇ ರೀತಿಯಾಗಿ I P ಎಲ್ನಲ್ಲೂ ಸಿಕ್ಕಾಪಟ್ಟೆ ಫ್ರಾಂಚೈಸಿ ಲೀಗ್ಗಳನ್ನು ಆಟ ಆಡಿರುವಂಥವ್ರು, ಡೊಮೆಸ್ಟಿಕ್ ಲೀಗ್ಗಳನ್ನು ಆಟ ಆಡಿರುವಂಥವ್ರು ಆಗಿರೋದ್ರಿಂದ ಒಳ್ಳೆ ವಿಕೆಟ್ ಕೀಪರ್, ಅದೇ ರೀತಿ ಕ್ಯಾಪ್ಟನ್ ಆಪ್ಷನ್ ಇರೋದ್ರಿಂದ, ಅಟ್ಯಾಕಿಂಗ್ ಬ್ಯಾಟರ್ ಆಗಿರೋದ್ರಿಂದ ಇವರು ನನ್ನ ಪ್ರಕಾರ ಹೈಯೆಸ್ಟ್ ಪ್ರೈಸ್ಗೆ ಹೋಗ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಹತ್ತನೇದಾಗಿ ಬರ್ತಾರೆ ನಮ್ಮ ಕನ್ನಡಿಗ K L Rahul. S, K L Rahul ಅವ್ರನ್ನು ನನ್ನ ಪ್ರಕಾರ ಒಂದು ಹನ್ನೆರಡರಿಂದ ಒಂದು ಹದಿನೇಳು ಕೋಟಿ ಹತ್ತತ್ರ ತನಕನೂ ನಮ್ಮ ಆರ್ ಸಿ ಬಿ ಬಿಡ್ ಮಾಡ ಮಾಡ ಮಾಡತ್ತೆ ಅಂತ ಅನ್ನಿಸ್ತಾ ಇದೆ. ನೋಡೋಣ ನಮ್ಮ ಆರ್ ಸಿ ಬಿ ತಲೆಯಲ್ಲಿ ಏನಿದೆ ಅಂತ. ಇವರು ಕೂಡ ಹೈಯೆಸ್ಟ್ ಎಕ್ಸ್ಪೆನ್ಸಿವ್ ಪ್ರೈಸ್ಗೆ ಕೆ ಎಲ್ ರಾಹುಲ್ ಅವರು ಹೋಗ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಹನ್ನೊಂದನೇ ಪ್ಲೇಯರ್ ಆಗಿ ಬರ್ತಾರೆ ಇಲ್ಲಿ ಶ್ರೇಯಸ್ ಅಯ್ಯರ್. ಎಸ್, ಇವರು ಕೂಡ ಕ್ಯಾಪ್ಟನ್ಸಿ ಪ್ರೆಷರ್, ಅದೇ ರೀತಿ ಎಲ್ಲ ಒಂಥರ ಮೇನ್ ಕ್ಯಾಪ್ಟನ್, ಅದೇ ರೀತಿ ಕೆ ಕೆ ಆರ್ನ ವಿನ್ನಿಂಗ್ ಟೈಟಲ್ ಕ್ಯಾಪ್ಟನ್ ಆಗಿರೋದ್ರಿಂದ ಕೆ ಕೆ ಆರ್ನಲ್ಲಿ ಇವರು ಏನು ಯಾಕೆ ಡ್ರಾಪ್ ಆದರು ಅಂತ ಗೊತ್ತಿಲ್ಲ. ಅದೇ ರೀತಿಯಾಗಿ ಶ್ರೇಯಸ್ ಅಯ್ಯರ್ ಅವರು ನನ್ನ ಪ್ರಕಾರ ಮೋಸ್ಟ್ ಎಕ್ಸ್ಪೆನ್ಸಿವ್ ಪ್ಲೇಯರ್ ಆಗಿ ನನ್ನ ಪ್ರಕಾರ ಆಗ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಸರ್ಫರಾಜ್ ಖಾನ್. ಎಸ್, ಸರ್ಫರಾಜ್ ಖಾನ್ ಅಷ್ಟೊಂದು ಏನು ಇಂಪ್ಯಾಕ್ಟ್ ಏನು ಬೀರಲಿಲ್ಲ, ಆದರೂ ಕೂಡ ಇವರ ಈ ಟೆಸ್ಟ್ ರೆಕಾರ್ಡಿಗೆ ಸದ್ಯದ ಸದ್ಯದಲ್ಲಿ ನಮ್ಮ ಇಂಡಿಯಾಗೆ ಏನು ಡೆಬ್ಯೂ ಎಲ್ಲ ಮಾಡಿದಾಗ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿರೋದ್ರಿಂದ ನನ್ನ ಪ್ರಕಾರ ಸರ್ಫರಾಜ್ ಖಾನ್ ಅವರು ನನ್ನ ಪ್ರಕಾರ ಆಗಬಹುದು ಅಂತ ಅನ್ನಿಸ್ತಾ ಇದೆ ಟ್ವೆಲ್ತ್ ಪ್ಲೇಯರ್ ಆಗಿ, ಹನ್ನೆರಡನೇ ಪ್ಲೇಯರ್ ಆಗಿ. ಇದಿಷ್ಟು ನಮ್ಮ ಇಂಡಿಯಾದ ಯಾವ ಬ್ಯಾಟರ್ಸ್, ಅದೇ ರೀತಿಯಾಗಿ ಬೌಲರ್ಸ್, ಆಲ್ರೌಂಡರ್ಸ್ಗಳಲ್ಲಿ ಯಾರು ಹೈಯೆಸ್ಟ್ ಪ್ರೈಸ್ಗೆ ಹೋಗೋದನ್ನು ನಾನು ನಿಮಗೆ ತಿಳಿಸಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ I P ಎಲ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.